Hello friends, welcome back to Bullet Fairu channel. ಇವತ್ತು ನಾನು ನಿಮಗೆ ಸೌತ್ ಆ್ಯಂಡ್ ವೆಸ್ಟ್ ಕಾರ್ನರ್ ಇರುವಂತಹ ಡೂಪ್ಲೆಕ್ಸ್ ಮನೆಯನ್ನು ತೋರ್ಸೋಕೆ ಬಂದಿದ್ದೀನಿ. Anjanapura 4th Block, south face front elevation, west face front elevation. South face road ಏನಿದೆಯಲ್ಲ ನಮಗೆ 25 ಅಡಿ ಬರುತ್ತೆ, ವೆಸ್ಟ್ ಫೇಸು 30 ಅಡಿ ಮೇಲ್ಗಡೆ ಬರುತ್ತೆ. ಆ ಗ್ರೀನ್ ಇರೋದು ಪಾರ್ಕ್ ಆಗಿರುತ್ತೆ. ಒಳ್ಳೆ ಕನ್ಸ್ಟ್ರಕ್ಷನಲ್ಲಿ ಮಾಡಿರುವಂತಹ ಬಿಲ್ಡಿಂಗ್ ಇದು. ವೆಸ್ಟ್ ಫೇಸ್ ಗೇಟು ವೆಸ್ಟಿಗೆ 30 ಬರುತ್ತೆ, ಸೌತಿಗೆ 20 ಬರುತ್ತೆ. ಫುಲ್ಲು ಗೇಟ್ ಫೆನ್ಸಿಂಗ್ ಕೊಟ್ಟಿರುವಂಥದ್ದು. ಹಾಗೆ ಆಪೋಸಿಟ್ ಏನಿದೆಯಲ್ಲ ಪ್ಲಾಂಟರ್ ಬಾಕ್ಸ್ನ ಕೊಟ್ಟಿದ್ದಾರೆ. ಈ ಮನೆ ಡಾಕ್ಯುಮೆಂಟ್ಸ್ ಹೇಗೆ ಕ್ರಿಯೇಟ್ ಮಾಡಿದ್ದಾರೆ ಅಂದರೆ ಸಾಕಾಗಿದೆ. BDAಗೂ ಬೀಟ್ ಮಾಡೋ ಥರ ಇದೆ. ಅಸೆಸ್ಮೆಂಟಿಂದ ಹಿಡಿದು ಪ್ರತಿಯೊಂದು ಕ್ಲಿಯರಾಗಿ ಡಾಕ್ಯುಮೆಂಟ್ಸ್ ಮಾಡಿದ್ದಾರೆ. ಇದು ಫುಲ್ ಪಾರ್ಕಿಂಗ್ ಲೇಔಟು. ನಾವು ಎರಡು ಕಾರ್ಗಳು ಈಸಿಯಾಗಿ ನಿಲ್ಸ್ಕೊಂಡು ಟೂ ವೀಲರ್ಗಳು ಅಕ್ಕಪಕ್ಕ ನಿಲ್ಸ್ಕೋಬೋದು. Borwell ಇದೆ, sump ಇದೆ, ಎಲೆಕ್ಟ್ರಿಕ್ ಮೀಟರು, ಹಾಗೆ Kaveri point and Kaveri meter already installed ಮಾಡಿದ್ದಾರೆ. ಹಾಗೆ ಇಲ್ಲಿ ಗ್ಯಾಸ್ ಪ್ರೊವಿಷನ್ ಮಾಡಿದ್ದಾರೆ ಸ್ಟೇರ್ಕೇಸ್ ಕೆಳಗಡೆ. ನೋಡ್ತಾ ಇದ್ದೀರಾ, ಈ ಕಾರ್ನರಿಂದ ಈ ಥರ ಲುಕ್ ಬರುತ್ತೆ. ಎರಡು ಕಡೆ ಗೇಟ್ ಇದೆ. ಇನ್ ಕೇಸ್ ಫ್ಯೂಚರಲ್ಲಿ ನೀವು ಒಂದು ಗಾಡೆ ಕಟ್ಕೊಂಡ್ಬಿಟ್ರೆ ಇಲ್ಲಿ ಒಂದು ರೂಮ್ ಥರ ಮಾಡ್ಕೋಬಹುದು. ಇದು ಎಲ್ಲ ಅರ್ಥಿಂಗಿಂದು ಮಾಡಿರೋದು. ಪ್ರತಿಯೊಂದು A to Z clean ಆಗಿದೆ ಮನೆ. ಅಂದರೆ ಮೀಟರಿಂದ ಹಿಡಿದು ಫಿಟ್ಟಿಂಗಿಂದ ಹಿಡಿದು ಪ್ರತಿಯೊಂದು ಕಂಪ್ಲೀಟ್ ಆಗಿದೆ. ಪೇಂಟಿಂಗಿಂದ ಹಿಡಿದು ಪ್ರತಿಯೊಂದು ಕ್ಯಾಮ್ರಾಗಳೆಲ್ಲ ಫಿಟ್ಟಿಂಗ್ ಮಾಡಿದ್ದಾರೆ. ಇದು ಒಂದು ಗ್ರೌಂಡ್ ಫ್ಲೋರ್ನ ಲುಕ್ ಆಗಿರುತ್ತೆ ಗೆಳೆಯರೆ. ಸ್ಟೇರ್ ಕೇಸ್ 4 ಅಡಿ ವೈಟ್ ಕೊಟ್ಟಿದ್ದಾರೆ. ಇದು ಲಪೋತ್ರ ಗ್ರಾನೈಟು, ಇದು ನಾರ್ಮಲ್ಲು. ಹಾಗೆ ವಾಲ್ ಕ್ಲೈಂಡಿಂಗ್ ಎಲ್ಲ ನಮಗೆ ಗ್ರಾನೈಟ್ನ ಕೊಟ್ಟಿದ್ದಾರೆ. ವೈಟ್ ಬಾರ್ಡರ್ನ ಕೊಟ್ಟಿರುವಂಥದ್ದು. 4 ಅಡಿ ವೈಡ್ ಆಗಿದೆ. ಈಗ ಮನೆ ನೀವು ಯಾವ ಪರಿಸ್ಥಿತಿಯಲ್ಲಿ ನೋಡ್ತಾ ಇದ್ದೀರೋ ಸೇಮ್ ಆ್ಯಸ್ it is ಅದೇ ಥರ ಸಿಗುವಂಥದ್ದು. ನೀವು ಎಕ್ಸ್ಟ್ರಾ ಏನು ಬೇಕಂದ್ರೂ ಮಾಡಿಕೊಡೋದಿಲ್ಲ, ನಿಮ್ಗೆ ಏನು ಬೇಕು ಎಕ್ಸ್ಟ್ರಾ ನೀವೇ ಮಾಡಿಸ್ಕೋಬೇಕಾಗುತ್ತೆ. ನೋಡ್ತಾ ಇದ್ದೀರಾ, ಫುಲ್ಲು ವಾಲ್ ಕ್ಲೈಡಿಂಗ್ ಗ್ರಾನೈಟ್ ಕೊಟ್ಟಿದ್ದಾರೆ. ಈ ಕಡೆ ಸ್ಟ್ರೆಚರ್ ವಾಲ್ ಸಿಗ್ತಾ ಇದೆ. ಇಲ್ಲೊಂದು ಕ್ಯಾಮ್ರಾ ಇದೆ. ವೆಂಟಿಲೇಷನ್ಗೆ ಟಫನ್ ಗ್ಲಾಸ್ ಹಾಕಿದ್ದಾರೆ. ಮೇಲಿಂದ ಕೆಳಗಡೆ ಲುಕ್ಕು ನಮ್ಗೆ ಈ ಥರ ಬರುತ್ತೆ. North face main door, 8 inches ವಾಸ್ಕಲ್ ಸಿಗುತ್ತೆ. After finishing 2 inches main door ಸಿಗುತ್ತೆ. ಎಲ್ಲ ಟೀ ಕುಡ್ಡು. ಓಕೆ, ಎಂಟ್ರಿ. ಇದು ಹಾಲು.
ನೋಡ್ತಿದ್ದೀರಾ, ಹಾಲು ಹೆವಿ ಬಿಗ್ಗಾಗಿದೆ. ಫಾಲ್ ಸೀಲಿಂಗ್ ಏನಿದೆಯಲ್ಲ, ನೀವು ವಿನಿಯರ್ ವುಡ್ ವರ್ಕು ಮಾಡಿದ್ದಾರೆ. ಫ್ಯಾನ್ ಆಗಲಿ, ಶಾಂಗ್ಲಿಯರ್ ಆಗಲಿ, ಝುಮರು ಆಲ್ರೆಡಿ ಎಲ್ಲ ಫಿಟ್ಟಿಂಗ್ ಆಗಿದೆ. Curtain rod with curtain, big window, wall cladding ಎಲ್ಲ ವಿನಿಯರ್ ಲ್ಯಾಮಿನೇಷನ್ನು, ಫುಲ್ ಲೋಡೆಡು ಮನೆ ಅಂತಲೇ ಹೇಳ್ಬೋದು. TV cabinet, ಅಲ್ಲಿ ಅಡುಗೆ ಮನೆ, ಇದು ಸ್ಟೇರ್ ಕೇಸಿಗೆ ಅಂದರೆ ಮೇಲ್ಗಡೆ ರೂಮ್ಗಳಿಗೆ ಹೋಗೋದಕ್ಕೆ. ಓಕೆ, ಸ್ಟೇರ್ ಕೇಸು ಆಲ್ಸೋ ಪ್ಯಾನಲಿಂಗ್ ಏನಿದೆಲ್ಲ ವಿನಿಯರ್ ಮಾಡಿಸಿದ್ದಾರೆ. ಇಲ್ಲಿ ಕೆಳಗಡೆ ನಿಮಗೆ ಸ್ಟೋರೇಜ್ ಸಿಗುತ್ತೆ ಅಥವಾ UPS point ಅಂತ ಹೇಳ್ಬೋದು. ಸೋಫಾ ಸೆಟ್ನ ನೀವು ಇಲ್ಲಿ ಎಲ್ ಶೇಪಲ್ಲಿ ಹಾಕಿ ಮತ್ತು ಇಲ್ಲಿ ಸ್ಟ್ರೈಟಾಗಿ ಹಾಕ್ಬೋದು, ಟೋಟಲ್ you ಶೇಪಲ್ಲಿ, ಡೌಟೇ ಇಲ್ಲ. ಹಾಲ್ನ ನೋಡಿದ್ದೀರ ಅಂತ ಅಂದ್ಕೊಂಡಿದ್ದೀನಿ. ಈಗ ಅಡುಗೆ ಮನೆಯನ್ನು ತೋರಿಸ್ಕೊಡ್ತೀನಿ. ವಾಸ್ತು ಪ್ರಕಾರ ಇರುವಂಥ ಮನೆ, ವುಡ್ ವರ್ಕಲ್ಲಿ ಮಾಡಿರುವಂಥ ಆರ್ಚ್ ಸಿಗುತ್ತೆ. kitchen ಎಲ್ ಶೇಪಲ್ಲಿರುವಂತಹ kitchen ಸ್ಲ್ಯಾಬ್ ಕೊಟ್ಟಿದ್ದಾರೆ, ಚಿಮ್ನಿನ ಹಾಕಿ ಕೊಟ್ಟಿದ್ದಾರೆ, ಓವರ್ ಹೆಡ್ ವಾರ್ಡ್ರೋಬ್ಗಳು ಮಾಡಿ ಕೊಟ್ಟಿದ್ದಾರೆ. ಸರಿನಾ? ಫಿಟ್ಟಿಂಗ್ ಎಲ್ಲ ಜಾಗ್ವಾರ್ ಫಿಟ್ಟಿಂಗ್ ಕೊಟ್ಟಿರುವಂಥದ್ದು. ಅಲ್ಲಿ ನಿಮಗೆ gas point, utility ಇದೆ. ಹಾಗೆ ಇಲ್ಲಿ dining hall ಏರಿಯಾ ಮೇಲ್ಗಡೆ ಮತ್ತು POP and veneer ವುಡ್ಡಲ್ಲಿ ಮಾಡಿರುವಂಥ ಫಾಲ್ ಸೀಲಿಂಗ್ ಸಿಗುತ್ತೆ. ಒಂದು big window with curtain. ಯುಟಿಲಿಟಿದಲ್ಲಿ ಪಾತ್ರೆ ಗೀತ್ರೆ ತೊಳೆಯೋದಕ್ಕೆ ಆಪ್ಷನ್ ಮಾಡಿದ್ದಾರೆ. ಹಾಗೆ ಇದು ಬಾತ್ರೂಮ್ ಆಗಿರುತ್ತೆ, ಕಾಮನ್ ಬಾತ್ರೂಮು ಅಥವಾ ಟಾಯ್ಲೆಟ್ ಅಂತ ಹೇಳ್ಬೋದು. ಇದು dining hall ಏರಿಯಾ. ಊಟ ಆದಮೇಲೆ ಕೈ ತೊಳೆಯೋದಕ್ಕೆ ಟಾಪ್ ಅಪ್ ಮಾಡಿಕೊಟ್ಟಿದ್ದಾರೆ. ನೋಡಿ, pooja room ಇಲ್ಲಿದೆ. ಎರಡರ ಮಧ್ಯೆ ಅಂತರ ಇರಲಿ ಅನ್ನೋ ಕಾರಣಕ್ಕೋಸ್ಕರ ಇದನ್ನ ಇಟ್ಟಿರೋದು. 100% ವಾಸ್ತು. ಇದು ಒಂದು pooja room, ಒಬ್ಬರು ಕುತ್ಕೊಂಡು ಪೂಜೆನ ಮಾಡ್ಬೋದು, ಆ ಥರ ಮಾಡಿಕೊಟ್ಟಿದ್ದಾರೆ. ಈ dining hall ಏರಿಯಾದಿಂದ ನಿಂತ್ಕೊಂಡು ನೋಡಿದರೆ ಅಡುಗೆ ಮನೆ ಈ ಥರ ಕಾಣಿಸುತ್ತೆ. utility ಇದೆ, ಅದು ಕೂಡ ತೋರಿಸ್ಕೊಡ್ತೀನಿ ಬನ್ನಿ. utility ನೋಡಿ, ವಾಲ್ ಕ್ಲಾಡಿಂಗ್ ಎಲ್ಲ ನಿಮಗೆ 2x4 vitrified tiles ಮತ್ತು ಇಲ್ಲಿ ಡಿಶ್ ವಾಷರ್ ಇಟ್ಕೋಬೋದು. ಇಲ್ಲಿ ಪ್ಲಗ್ ಪಾಯಿಂಟ್ ಇದೆ, ಇನ್ಲೇಟು, ಕೆಳಗಡೆ ಔಟ್ಲುಕ್ಕು. ಹಾಗೆ ಈ ಡೋರ್ ಹಿಂದ್ಗಡೆ ನಮಗೆ ಒಂದು common toilet ಸಿಗುತ್ತೆ. ವಾಲ್ ಮೌಂಟ್ ಕಮೋಡು ಕೊಟ್ಟಿರುವಂಥದ್ದು. ಫಿಟ್ಟಿಂಗ್ ಎಲ್ಲ ಆಲ್ರೆಡಿ ಆಗೋಗಿದೆ. Top to bottom 2x4 vitrified tiles, ವೆಂಟಿಲೇಷನ್ಗೆ exact fan ಎಲ್ಲ ಕೊಟ್ಟಿದ್ದಾರೆ. ಇಲ್ಲಿ ಬಂದವರು ಏನೇ ಖರ್ಚು ಮಾಡೋ ಹಾಗಿಲ್ಲ, ಜಸ್ಟ್ ಸ್ಟವ್ನ ತಗೊಂಬರೋದು, ಹಾಲನ್ನ ಉಗ್ಸಿ ಗೃಹ ಪ್ರವೇಶ ಮಾಡೋದು ಅಷ್ಟೇ.
ಇದು ಇಷ್ಟು ಫಸ್ಟ್ ಫ್ಲೋರಲ್ಲಿರುವಂತಹ ಲುಕ್ ಆಗಿರುತ್ತೆ ಗೆಳೆಯರೆ. ಚೆನ್ನಾಗಿದೆ, ಪುಣ್ಯವಂತರು ತಗೊಳ್ಳೋರು. ಈಗ ಸ್ಟೇರ್ ಕೇಸು ವುಡ್ ವರ್ಕಲ್ಲಿ ಮಾಡಿರುವಂತಹ ಪಿಲ್ಲರ್ ಸಿಗ್ತಾಯಿದೆ. 304 ಗೇಜಿಂದು SS railing ಸಿಗ್ತಾಯಿದೆ ಜಿಂದಾಲ್ದು. ಇಲ್ಲಿ ಒಂದು ರಾಯಲ್ ಲುಕ್ ಬರಲಿ ಅನ್ನೋಗೋಸ್ಕರ ವಾಲ್ಪೇಪರ್ನ ಹಾಕಿದ್ದಾರೆ ಗೋಲ್ಡನ್ ಫಿನಿಶಿಂಗಲ್ಲಿ. ಮೇಲಿಂದ ಕೆಳಗಡೆ ನಮಗೆ ಹಾಲು ಈ ಥರ ಕಾಣಿಸುತ್ತೆ. ಇಲ್ಲಿ ಎರಡು ಬೆಡ್ರೂಮ್ ಬರುತ್ತೆ, ಒಂದು ಮಾಸ್ಟರ್ ಬೆಡ್ರೂಮ್, ಒಂದು ಚಿಲ್ಡ್ರನ್ ಬೆಡ್ರೂಮು. ರೈಟ್ ಸೈಡಿಗಿರೋದು ಮಾಸ್ಟರ್ ಬೆಡ್ರೂಮು, ಎಡಭಾಗದಲ್ಲಿ ಇರೋದು ಚಿಲ್ಡ್ರನ್ ಬೆಡ್ರೂಮು. ಎರಡರ ಮಧ್ಯ ವೆಂಟಿಲೇಷನ್ಗೆ ಈ ಥರ ಇದೆ. ಕಾರ್ನರ್ ಅಲ್ವಾ, ಬೆಳಕು ಗಾಳಿ ಚೆನ್ನಾಗಿ ಬರುತ್ತೆ. ಎಲ್ಲ ಟೀಕ್ ವುಡ್ ವಾಸ್ಕಲ್ಲು ಡೋರ್ಗಳಾಗಿರುತ್ತೆ. ಕಿಂಗ್ ಸೈಜ್ ಕಾಟ್ ಕೊಟ್ಟಿದ್ದಾರೆ, ವಿತ್ ಮ್ಯಾನ್ಯಲ್ ಲಿಫ್ಟ್ ಸ್ಟೋರೇಜ್ ಸಿಗುತ್ತೆ. ವೆಂಟಿಲೇಷನ್ಗೆ ಬಿಗ್ ವಿಂಡೋ, ಕರ್ಟನ್ ರಾಡು. ಇಲ್ಲಿ ಓಪನ್ ಡೋರ್ ವಾರ್ಡ್ರೋಬರ್ನ ಕೊಟ್ಟಿರುವಂಥದ್ದು, ಮತ್ತು ಓವರ್ ಹೆಡ್ ವಾರ್ಡ್ರೋಬರು. ಮೇಲ್ಗಡೆ POP fall ceiling with fan. ಇಲ್ಲಿ TV cabinet ಈ ಥರ ಇದೆ. ಫುಲ್ ಲೋಡೆಡ್ ಮನೆ, ಡೋಟ ಎಲ್ಲ ಚೆನ್ನಾಗಿದೆ. ಈ ಡೋರ್ ಹಿಂದ್ಗಡೆನೇ ನಮಗೆ ಡ್ರೆಸ್ಸಿಂಗ್ ಕ್ಯಾಬಿನೆಟು ವಿತ್ ಸ್ಟೋರೇಜು, ಡ್ರಾಯರ್ಗಳೆಲ್ಲ ಕೊಟ್ಟಿದ್ದಾರೆ. ಬಾತ್ರೂಮ್ ಇದೆ, ತೋರಿಸ್ಕೊಡ್ತೀನಿ. ಇದೆಲ್ಲ ಸ್ಟೋರೇಜ್ ಇದು. ವಾಲ್ ಮೌಂಟ್ ಕಮೋಡು, ಲಪೋತ್ರ ಆಂಟಿಸಿಡ್ granite, 2x4 vitrified tiles top to bottom, geyser, ಎಕ್ಸೈಟ್ಸು, extra ಫಿಟ್ಟಿಂಗ್ಗಳು ಎಲ್ಲ ಇದೆ. ಏನು ನೀವು ತಗೊಳ್ಳೋವಂಥದ್ದೇ ಇಲ್ಲ. ನೋಡಿ, ಹ್ಯಾಂಡಲ್ ಬಾರ್ಗಳೆಲ್ಲ ಪ್ರತಿಯೊಂದು ಬಾತ್ರೂಮ್ ಫಿಟ್ಟಿಂಗಲ್ಲಿ ಎಕ್ಸ್ಟ್ರಾ ಫಿಟ್ಟಿಂಗ್ ಎಲ್ಲ ಮಾಡಿಸಿದ್ದಾರೆ ಇವರು. ಇದು ಮಾಸ್ಟರ್ ಬೆಡ್ರೂಮು. children bedroom ಇದೆಲ್ಲ ಆಪೋಸಿಟೇ ಬರುತ್ತೆ. ನೋಡಿ, ಇದು ಚಿಲ್ಡ್ರನ್ ಬೆಡ್ರೂಮ್. ಇಲ್ಲೂ ಕಿಂಗ್ ಸೈಜ್ ಕಾಟ್ನ ಹಾಕೋಬೋದು. Curtain rod, window, POP fall ceiling, ಒಂದು ಬಿಗ್ಗು ಫ್ಯಾನು, ಸ್ಲೈಡಿಂಗ್ ಡೋರ್ ವಾರ್ಡ್ರೋಬರ್ಗಳು ಕೊಟ್ಟಿದ್ದಾರೆ. ಮಕ್ಕಳು ಓದ್ಕೊಳ್ಳೋದಕ್ಕೋಸ್ಕರ ಸ್ಟಡಿ ಕ್ಯಾಬಿನೆಟ್ನ ಮಾಡಿಕೊಟ್ಟಿದ್ದಾರೆ. ಓವರ್ ಹೆಡ್ ವಾರ್ಡ್ರೋಬರೆಲ್ಲ ಇದೆ. ಆಮೇಲೆ ಇಲ್ಲಿ TV cabinet ಮತ್ತು ಡ್ರೆಸ್ಸಿಂಗ್ ಟೇಬಲ್ಲು. ಈ TV cabinet ಹಿಂದ್ಗಡೆ ಒಂದು ಬಾತ್ರೂಮ್ ಬರುತ್ತೆ ಈ ಥರ. ನೆಕ್ಸ್ಟ್ ಲೆವೆಲ್ ಫಿಟ್ಟಿಂಗ್ ಗಿಟ್ಟಿಂಗ್ ಎಲ್ಲ ಮಾಡಿದ್ದಾರೆ. ಮಾಸ್ಟರ್ ಬೆಡ್ರೂಮಲ್ಲಿ ಗೀಸರ್ ಕೊಟ್ಟಿದ್ದಾರೆ, ಇದು ಕೊಟ್ಟಿಲ್ಲ, ನೋಡ್ತಾ ಇದ್ದೀರಾ. ಬಟ್ ಎಕ್ಸಾಕ್ಟ್ ಫ್ಯಾನ್ ಪ್ರತಿಯೊಂದು ರೂಮ್ಗೂ ಕೊಟ್ಟಿರುವಂಥದ್ದು. ಓಕೆ, ಇದಿಷ್ಟು ಚಿಲ್ಡ್ರನ್ ಬೆಡ್ರೂಮ್ನ ಒಂದು ಲುಕ್ಕಾಗಿರುತ್ತೆ. ನೆಕ್ಸ್ಟ್ ಫ್ಲೋರಿಗೆ ಹೋಗೋಣ. ನೋಡಿ, ವೆಂಟಿಲೇಷನ್ಗೆ ಇಲ್ಲೊಂದು ಬಿಗ್ ವಿಂಡೋ, ಮೇಲ್ಗಡೆ ಒಂದು ಬಿಗ್ ವಿಂಡೋ ಕೊಟ್ಟಿದ್ದಾರೆ, ಸಖತ್ತಾಗಿದೆ. ಇಲ್ಲೂ ಕೂಡ ಒಂದು ಕರ್ಟನ್ ರಾಡ್ ಕೊಟ್ಟಿದ್ದಾರೆ, ಬೇಕು ಅಂದರೆ ಕರ್ಟನ್ ಹಾಕ್ಕೋಬೋದು.
ಈ ಥರ ಮೇಲಿಂದ ಕೆಳಗಡೆ ಲುಕ್ ಬರುತ್ತೆ. ಇಲ್ಲಿ ಒಂದು ಗೆಸ್ಟ್ ಬೆಡ್ರೂಮ್ ಇದೆ ರೈಟ್ ಸೈಡಿಗೆ, ಮತ್ತು ಲೆಫ್ಟ್ ಸೈಡಿಗೆ ಟೆರೆಸ್ ಬರುತ್ತೆ, mold terrace ವಿತ್ ಫೆನ್ಸಿಂಗ್ ತೋರಿಸ್ಕೊಡ್ತೀನಿ ನೋಡಿ. ಮೇಲಿಂದ ಕೆಳಗಡೆ ನಮಗೆ ಒಂದು ನೋಡೋದಕ್ಕೆ ಲುಕ್ ಈ ಥರ ಬರುತ್ತೆ. ಇಲ್ಲೊಂದು ಗೆಸ್ಟ್ ಬೆಡ್ರೂಮ್ ಅಂತ ಹೇಳ್ಬೋದು, ಅಥವಾ ಎರಡನೇ ಮಾಸ್ಟರ್ ಬೆಡ್ರೂಮ್ ಅಂತ ಹೇಳ್ಬೋದು. ಇಲ್ಲೂ ಕೂಡ ಕೆಳಗಡೆ ಆ್ಯಸ್ it is ಏನಿದ್ದು ಮಾಸ್ಟರ್ ಬೆಡ್ರೂಮ್ ಅದೇ ಥರ ಕೊಟ್ಟಿದ್ದಾರೆ, ಜಸ್ಟ್ ಪ್ಯಾಟರ್ನ್ ಮಾತ್ರ ಚೇಂಜಸ್ ಇದೆ. ಇದು ವುಡ್ ವರ್ಕಿಂದು, fall ceiling, POP, lighting, fan, ಒಂದು TV cabinet, door ಹಿಂದೆ ಡ್ರೆಸ್ಸಿಂಗ್ ಟೇಬಲ್ಲು, ಮತ್ತು ಇಲ್ಲಿ ಅಟ್ಯಾಚ್ ಬಾತ್ರೂಮ್ ಇದ್ರದ್ದು. Okay, nice work and good work, ಚೆನ್ನಾಗಿದೆ. ಈಗ mold terrace ನೋಡಿ, ಇದು ಒಂದು ಮಲ್ಟಿಪರ್ಪಸ್ ಯೂಸ್ ರೂಮ್ ಅಂತ ಹೇಳ್ಬೋದು. ಸೇಫ್ಟಿ ವೈಸ್ MS railings ಮಾಡಿದ್ದಾರೆ, POP fall ceiling ಇದೆ, ಝೂಲಾ ಅಥವಾ ಜೂಕಾಲಿ ಪಾಯಿಂಟ್ನ ಕೊಟ್ಟಿದ್ದಾರೆ. ಕೆಳಗಡೆ ಏನೋ ಆಗ್ತಾಯಿದೆ ಫೈಟು. ಬಟ್ಟೆ ಒಣಗಾಕೋದಕ್ಕೆ ಕಂಬಿಗಳು ಕೊಟ್ಟಿದ್ದಾರೆ. ಎಲ್ಲ ಮನೆಗಳು ಕತೆಗಳು ನೋಡಿ. ಅದು ರೇಲಿಂಗ್ಸ್ ಕೊಟ್ಟಿದ್ದಾರೆ, ಪಕ್ಕದ ಮನೆಯವ್ರದ್ದು ಸೆಟ್ ಬ್ಯಾಕ್ ಅದು. ನಾವು ಕಾರ್ನರು, ಹಾಗಾಗಿ ಬಿಡೋ ಹಾಗಿಲ್ಲ. ಇದು ಮೇಲ್ಗಡೆ ಹೋಗೋದಕ್ಕೆ ಸ್ಟೇರ್ ಕೇಸು. ನಾವು ಡಕ್ ಇಲ್ಲಿ ಬಿಟ್ಟಿದ್ದೀವಿ. ಇನ್ ಕೇಸ್ ಪೈಪ್ ಲೈನ್ಗಳು ಎಲ್ಲ ನಾವು ಇಲ್ಲಿ ಕೊಟ್ಟಿರೋದ್ರಿಂದ ಏನಾದರೂ ಕೆಲಸಗಳಿದ್ದರೆ ಇದ್ರ ಕೆಳಗಡೆಯಿಂದ ಹೋಗ್ಬೋದು. ಇಲ್ಲಿಂದ ಹೋಗೋಕ್ಕಾಗಲ್ಲ ಅಂದರೆ ಬೋಲ್ಟ್ ಸಿಸ್ಟಮ್ ಕೊಟ್ಟಿದೆ, ನಟ್ಟು ಬೋಲ್ಟು ರಿಮೂವ್ ಮಾಡಿದರೆ ಇದು ಲ್ಯಾಡರ್ ಹೊರಗಡೆ ಬರುತ್ತೆ. ವಾಷಿಂಗ್ ಮಷೀನು ಇಲ್ಲಿ ಪ್ಲಗ್ ಪಾಯಿಂಟ್ ಇದೆ, ಇಲ್ಲಿ ಇನ್ಲೇಟು, ಕೆಳಗಡೆ ಔಟ್ಲೆಟ್ ಇದೆ. ವಾಷಿಂಗ್ ಮಷೀನ ಇಲ್ಲಿ ಇಟ್ಕೋಬೋದು. ಆಮೇಲೆ ಸೇಫ್ಟಿ ವೈಸು ಒಂದು ಗೇಟ್ ಇರಲಿ ಅಂತ ಇಲ್ಲಿಗೆ ಒಂದು ಗೇಟ್ ಮಾಡಿಸಿದ್ದೀವಿ. ಮೇಲ್ಗಡೆ ಹೋಗೋಣ, ತೋರಿಸ್ಕೊಡ್ತೀನಿ. ಹೈ ಗೇಜ್ ಲ್ಯಾಡರ್ ಆಗಿರುತ್ತೆ ಇದು, ಡೌಟೇ ಇಲ್ಲ. ನೋಡಿ ಈ ಥರ ಇದೆ ಡಕ್ಕು. ಡ್ಯಾಮ್ ಪ್ರೂಫ್ ಪೇಂಟ್ ಮಾಡಿಸ್ಕೊಟ್ಟಿದ್ದಾರೆ. ಇಲ್ಲಿ ಹ್ಯಾಂಡ್ ವಾಶ್ ಏರಿಯಾ ಮಾಡಿದ್ದಾರೆ. ಹೆಡ್ ರೂಮ್ ಇದೆ, excuse me sorry, head room ಇದೆ. ಮತ್ತು ಲ್ಯಾಡರ್ ಮಾಡಿಕೊಟ್ಟಿದ್ದಾರೆ ಮೇಲ್ಗಡೆ ಹೋಗೋದಕ್ಕೆ. 1000 ಲೀಟರ್ ಸಿಂಟ್ಯಾಕ್ಸು ಮೇಲ್ಗಡೆ. ಆ ಟ್ಯಾಂಕ್ ಸೇಫ್ಟಿ ವೈಸು ಸುತ್ತಲೂ ರೇಲಿಂಗ್ಸ್ನ ಹಾಕ್ಕೊಟ್ಟಿದ್ದಾರೆ. ಮತ್ತು ಎಕ್ಸ್ಕ್ಯೂಸ್ ಮೀ, ಕ್ಷಮೆ ಇರಲಿ, ಇಲ್ಲಿ ಸೋಲಾರ್ನ ಹಾಕಿ ಆಲ್ರೆಡಿ ಕೊಟ್ಟಿದ್ದಾರೆ. 250 ಲೀಟರ್ ಸಮಥಿಂಗ್ ಬರುತ್ತೆ. ಇದೆಲ್ಲ ಇನ್ಬಿಲ್ಟು, ಇದೇನಿದೆಯೋ ಏನು ನೋಡ್ತಿದ್ದೀರ ನೀವು ಅದೇ ಥರ ಇರುತ್ತೆ. ವಾಲು 4.5 ಅಡಿ ಹೈಟ್ ಇದೆ.
ಚೊಕ್ಕದಾಗಿ ಚೊಕ್ಕದಾಗಿ ತುಂಬ ಚೆನ್ನಾಗಿದೆ ಮನೆ ಮಾತ್ರ. ಕಾರ್ನರು ವಾಜರಳ್ಳಿ ಮೆಟ್ರೋ ಸ್ಟೇಷನ್ ಇಲ್ಲಿದೆ ಕಾಣಿಸ್ತಾ ಇದೆ ನೋಡಿ, ಆ ದೊಡ್ಡ ಬಿಲ್ಡಿಂಗ್ ಪಕ್ಕದಲ್ಲೇ ಇರುವಂಥದ್ದು ಇದೆ ವಾಜರಳ್ಳಿ ಮೆಟ್ರೋ ಸ್ಟೇಷನ್, ಆ ಬಿಲ್ಡಿಂಗ್ ಹಿಂದ್ಗಡೆನೆ. ಓಕೆ, ಲಾಸ್ಟ್ ಫೈನಲ್ Price ಏನು ಎಲ್ಲ ಹೇಳ್ತೀನಿ. Anjanapura 4th Block, south West Corner, 20x30 BDA. Asking price 1 CR 70 lakhs, slightly negotiable, ತುಂಬ ಕಡಿಮೆ ನೆಗೋಷಿಯಬಲ್ ಇದೆ. 1 ಕೋಟಿ 70 ಲಕ್ಷ. ಯಾರೆಲ್ಲ ಮನೆ ನೋಡಬೇಕು ಅನ್ನೋ ಹಾಗಿದ್ದರೆ ಕೊಟ್ಟಿರುವಂಥ ಕಾಂಟ್ಯಾಕ್ಟ್ ನಂಬರ್ಗೆ ಫೋನ್ ಮಾಡಿ ಕರ್ಕೊಂಬಂದು ಮನೇನ ತೋರಿಸ್ತೀನಿ. ಇನ್ನು ಹೆಚ್ಚಿನ ವೀಡಿಯೋಗಳಿಗೋಸ್ಕರ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. Thank you.